ದಯಮಾಡಿ ಎರಡು ಊರಿನ ಎಲ್ಲ ಗೌಡ್ರುಗಳು ದೇವಸ್ಥಾನದ ಮುಂಭಾಗಕ್ಕೆ ಬರ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನನ್ನೇ ಬಿಟ್ಟು ನಮ್ಮ ಹೆಸರು ಡಾಕ್ಟರ್ ಶ್ರೀ ತೋತಾಪುರಿ ಸೋಮಶೇಖರ್ ಗುರುಜಿ ಅಂತ ಹೇಳಿ. ಇವತ್ತು ಸುಮಾರು ಅಂದರೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿ ಇಸ್ವಿಯಲ್ಲಿ ಈ ಒಂದು ಕರಿಯಮ್ಮ ದೇವಿಯ ಜಾತ್ರೆ ಮಾಡಿದ್ರು ಅಂತ ಹೇಳಿ ನಮ್ಮ ತಂದೆಯವರು ಹೇಳ್ತಾ ಇದ್ರು, ಮತ್ತೆ ಇಲ್ಲಿ ಹಿರಿಯರು ಹೇಳ್ತಾ ಇದ್ರು. ಹಾಗೆಯೇ ನಮ್ಗೇನು ಆ ವಿಷಯ ಗೊತ್ತಿಲ್ಲ, ನಾವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಜನನವಾಗಿರೋದು. ಹಾಗೆಯೇ ಇವತ್ತಿನ ಒಂದು ಸುಮಾರು ಏಳೂರು ಆಂಜನೇಯನ ಒಂದು ಯಾವ ರೀತಿ ಪೂಜೆ ಮಾಡ್ತಾರೋ ಅದೇ ರೀತಿ ಇವತ್ತು ಏಳೂರು ಕರಿಯಮ್ಮ ಅಂತಕ್ಕಂಥದ್ದು ಈ ಸುತ್ತ ತಡಕಲೂರು ಪಂಚಾಯತಿಗೆ ಸಂಬಂಧವಾಗಿರ್ತಕ್ಕಂಥದ್ದು ಎಲ್ಲ ಏಳೂರು ಕರಿಯಮ್ಮ ಅಂತ ಹೇಳಿ ಪುರಾತನ ಕಾಲದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಎಂದೂ ಕೂಡ ಜಾತ್ರೆ ಅಂತಕ್ಕಂಥದ್ದು ಎಂದೂ ಮಾಡಿರ್ಲಿಲ್ಲ ನಮ್ಮ ಒಂದು ಈಗಿನ ಪೀಳಿಗೆಯಲ್ಲಿ. ಇವತ್ತು ಮಾಡಿದ್ದಾರೆ. ಇದರಿಂದ ಒಂದು ಕಾರ್ಯಕ್ರಮ ಇದೇ ರೀತಿ ಪ್ರತಿ ವರ್ಷನೂ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ಈ ಊರಿನ ಎಲ್ಲ ಏಳೂರು ನಮ್ಮ ತಡಕಲೂರು, ಪಾಳ್ಯ, ಲಕ್ನಳ್ಳಿ, ತಿಮ್ಮನಹಳ್ಳಿ, ಬೆಜ್ಜಳ್ಳಿ ಎಲ್ಲ ಒಂದು ಕಾರ್ಯಕ್ರಮದ ಎಲ್ಲ ಊರಿನವ್ರು ಗ್ರಾಮಸ್ಥರೆಲ್ಲರೂ ಕೂಡ ಸೇರ್ಕೊಂಡು ಇದನ್ನ ಮಾಡ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಒಂದು ವಿಷಯ ಹೇಳ್ಬೋದು.
ಎಲ್ಲ ಭಕ್ತ ಮಹಾಶಯರ ವಿನಂತಿ.
ಮತ್ತೆ ಎರಡನೇದಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಇವತ್ತಿನ ಒಂದು ವಿಶೇಷತೆ ಕರಿಯಮ್ಮನ ಒಂದು ಪ್ರಭಾವ ಯಾವ ರೀತಿ ಇದೆ ಅಂದ್ರೆ ಬಹಳ ಅತ್ಯುತ್ತಮಕರವಾಗಿರ್ತಕ್ಕಂಥದ್ದು.
ಎರಡು ಮಧ್ಯಾಹ್ನ ಎರಡು ಗಂಟೆಗೆ ದೇವಸ್ಥಾನದ ಮುಂಭಾಗದಲ್ಲಿ ಏಳು ಊರಿನ ಎಲ್ಲ ಗೌರವರು, ಎಲ್ಲ ಪರಿವಾರಸ್ಥರು, ಊರಿನ ಎಲ್ಲ ಪ್ರಮುಖರು ಇಲ್ಲಿ ಸನ್ಮಾನವನ್ನ ಇಟ್ಟುಕೊಂಡಿದ್ದೀವಿ.
ಆ ತಾಯಿಯ ಆಶೀರ್ವಾದದಿಂದ ಎಷ್ಟೋ ಜನ ಪುಣ್ಯವಂತರು ಈ ಒಂದು ಕಾರ್ಯಕ್ರಮವನ್ನು ನೋಡಿ ಆನಂದಭರಿತರಾಗಿ ಅವರ ಒಂದು ಜನ್ಮವನ್ನು ಪಾವನ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಮಾತು ತುಂಬಾ ಆನಂದವಾಗಿರ್ತಕ್ಕಂಥದ್ದು.
ದಯಮಾಡಿ ಎಲ್ಲರೂ ಎರಡು ಗಂಟೆಗೆ ಈ ಒಂದು ದೇವಸ್ಥಾನದ ಮುಂಭಾಗದ ಹಾಜರಾಗಬೇಕು.
ಹಾಗೆ ನಮ್ಗೆ ಈ ಒಂದು ಊರಲ್ಲಿ ಇದೀವಲ್ಲ ಅನ್ನೋ ಒಂದು ಖುಷಿ, ಮತ್ತೆ ಆ ತಾಯಿ ಅನುಗ್ರಹದಿಂದಲೇ ಏನೋ ಗೊತ್ತಿಲ್ಲ, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಮತ್ತೆ ಎರಡು ಸಾರಿ ಡಾಕ್ಟರೇಟು ಎಲ್ಲವನ್ನು ಕೊಟ್ಟು ಈ ಊರಿನವರೆಲ್ಲರೂ ಕೂಡ ನಮ್ಗೆ ಸಹಕಾರ ಕೊಡ್ತಿದ್ದಾರೆ ಒಂದು ಆಶ್ರಮ ಮಾಡೋದಕ್ಕೆ ಅಂತ ಹೇಳಿ.
ಊರಿನ ಎಲ್ಲ ಪ್ರಮುಖ ಮುಖಂಡರು, ಏಳು ಊರಿನ ಎಲ್ಲ ಪ್ರಮುಖ ಮುಖಂಡರು, ಗೌಡರು, ಪರಿವಾರಸ್ಥರು ಎಲ್ಲರೂ ಸಹ ಎರಡು ಗಂಟೆಗೆ ದೇವಿಯ ಸನ್ನಿಧಾನಕ್ಕೆ ಬಂದು ಇಲ್ಲಿ ಸನ್ಮಾನವನ್ನ ಸ್ವೀಕರಿಸಬೇಕು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಮತ್ತೆ ನಮ್ಮ ತಡಕಲೂರು ಇಲ್ಲೇ ಊರಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ನಮ್ಮ ಒಂದು ಸಹಕಾರ ಎಲ್ಲರಿಗೂ ಇರಬೇಕು ಅಂತ ಹೇಳಿ ಆ, ನಾನು ಸಹಕರಿಸ್ತೇನೆ.
ನಮಸ್ಕಾರ. ಇವತ್ತಿನ ದಿನ ಈ ಕರಿಯಮ್ಮನ ದೇವಸ್ಥಾನ ಇಲ್ಲಿವರೆಗೂ ಬರ್ಬೇಕು ಅಂತ ಅಂದ್ರೆ ಎಲ್ಲಾ ಇಡೀ ಏಳಹಳ್ಳಿ ಗ್ರಾಮಸ್ಥರಿಂದ ಸಾಧ್ಯ ಆಗಿರೋದು. ಹಂಗಾಗಿ ಎಲ್ಲಾನು ನಾವು ನಮ್ಮ ಸ್ವಾಮಿಗಳಿರ್ಬೋದು, ಎಲ್ಲಾರು ಕೋಆಪರೇಟ್ ಮಾಡಿರೋದ್ರಿಂದ ಇವತ್ತಿಗೆ ಈ ಮಟ್ಟಕ್ಕೆ ಬೆಳೆದಿದೆ. ಹಂಗಾಗಿ ಎಲ್ರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ಇದೇ ರೀತಿ ಇವತ್ತಿನ ಒಂದು ತಡಕಲೂರು ಏಳೂರು ಕರಿಯಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಇವರ ತಾತವರು ಇಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ರು. ಹಾಗೆ ಇವರ ಅಪ್ಪಾಜಿಗೆ ಆ ಭಾಗ್ಯ ಇಲ್ಲ ನೋಡಿ, ಮೊಮ್ಮಗನಿಗೆ ಭಾಗ್ಯ ಇದೆ. ಮಗನಿಗೆ ಎಂತ ಅದೃಷ್ಟವಂತ ಅಂತಂದ್ರೆ, ಇವತ್ತು ಬೆಂಗಳೂರಲ್ಲಿ ಒಂದು ಏನೋ ಸಣ್ಣದಾಗಿ ಏನೋ ಒಂದು ಕೆಲಸ ಮಾಡಲಿಕ್ಕಂತ, ಕೂಲಿ ಮಾಡಲಿಕ್ಕಂತ ಹೋದಂತ ಮನುಷ್ಯ, ನನಗೆ ಇಲ್ಲೇನು ಆಶ್ರಯ ಇಲ್ಲ ಅಂತ ಹೇಳಿ ಹೋದಂತ ಮನುಷ್ಯ, ನಾನು ಇವತ್ತು ಕರಿಯಮ್ಮ ದೇವಿ ಸೇವೆ ಮಾಡೋದಕ್ಕೆ ನಾನು ಬಂದೇ ಬರ್ತೀನಿ ಅಂತ ಹೇಳಿ ಆ, ಒಂದು ಆ, ಮನಸ್ಪೂರ್ವಕವಾಗಿ ಸ್ವಇಚ್ಛೆಯಿಂದ ಬಂದು ಇಲ್ಲಿ ಗೌಡ್ರು ಮತ್ತೆ ಎಲ್ಲ ಒಂದು ಏಳೂರು ಭಕ್ತಾದಿಗಳ ಜೊತೆ ಎಲ್ಲವೂ ಕೂಡ ಕಲ್ತು, ಸ್ವಾಮೀಜಿ ನಾನು ಇಲ್ಲಿ ಪೂಜೆ ಆ, ತಾಯಿ ಸೇವೆ ಮಾಡ್ಕೊಂಡು ಹೋಗ್ತೀನಿ, ನನಗೆ ಆ ತಾಯಿ ಅನುಗ್ರಹ ಬೇಕು, ನಿಮ್ಮೆಲ್ಲರ ಸಹಕಾರ ಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಆತನು ಕೂಡ ನಮ್ಮೆಲ್ಲರಿಗೂ ಕೂಡ, ಯಾಕಂದ್ರೆ ವಯಸ್ಸಲ್ಲಿ ಸಣ್ಣನಾದ್ರೂ ಕೂಡ ಎಲ್ಲರಿಗೂ ಒಂದು ಸಹಕಾರ ಕೊಡ್ಕೊಂಡು ಚೆನ್ನಾಗಿ ಎಲ್ಲರಿಗೂ ಹೊಂದ್ಕೊಂಡು ಆ ತಾಯಿ ಸೇವೆ ಮಾಡ್ಕೊಂಡು.